ಆತ್ಮೀಯರೇ, ಇವತ್ತು ಬಿಳಿನೆಲೆ ಫ್ಯಾಕ್ಟ್ರಿ ಈ ಕಾರ್ಖಾನೆ ಮುಂದೆ ಕಾರ್ಮಿಕರು ಬಂದು ಸಾಂಕೇತಿಕವಾಗಿ ಒಂದು ಅನಿವಾರ್ಯವಾಗಿ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾದ ಅನಿವಾರ್ಯತೆ ಉಂಟಾಗಿದೆ. ಕಾರಣ, ಇಲ್ಲಿಯ ದುಡಿಯುವ ಎಲ್ಲ ಕಾರ್ಮಿಕರುಗಳಿಗೆ ಸುಮಾರು ಎಂಟರಿಂದ ಹತ್ತನೇ ತಾರೀಕೊಳಗೆ ಅವರಿಗೆ ಮಾಮೂಲು ತಿಂಗಳ ಸಂಬಳ ಕೊಡಬೇಕಾದ ಕರ್ತವ್ಯ ಪ್ಲಾಂಟೇಶನ್ಗೆ ಕೊಡಬೇಕಿತ್ತು. ಸೊ ಇವಾಗ ತಾರೀಕು ಹದಿನೆಂಟಾದರೂ ಕಾರ್ಮಿಕರಿಗೆ ಸಂಬಳ ಕೊಟ್ಟಿಲ್ಲ. ಸೊ ಇದನ್ನು ನಾವು ಯೂನಿಯನ್ ಮುಖಾಂತರವರು ಮುಖಾಂತರ ಹಲವಾರು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಫೋನ್ ಮಾಡಿ ಹೇಳಿದರು, ಅದು ಯಾವುದೇ ಒಂದು ತೀರ್ಮಾನಕ್ಕೆ ಅವರು ಬರಲಿಲ್ಲ. ಸೊ ಇದರಿಂದ ನೊಂದ ಕಾರ್ಮಿಕರು ಇವತ್ತು ಒಂದು ಉದಾಹರಣೆಗೆ ಇದು ಒಂದು ಎಷ್ಟು ಜನ ನಾವು ಸೇರಿದ್ದೇವೆ. ಸೊ ಇವಾಗ ಮ್ಯಾನೇಜ್ಮೆಂಟು ನಿಮಗೆ ಸಂಬಳ ಅಕೌಂಟಿಗೆ ಹಾಕಿದ್ದೇವೆ, ನಾಳೆ ಸಿಗ್ತದೆ ಅಂತೇಳಿ ಒಂದು ಸುಳ್ಳು ಭರವಸೆ ನೀಡ್ತಾ ಇದ್ದಾರೆ. ಸೊ ನಾವು ಕೇಳುವಂಥದ್ದು, ಐದನೇ ತಾರೀಕಿಂದ ಹತ್ತನೇ ತಾರೀಕೊಳಗೆ ಸಂಬಳ ಕೊಡಬೇಕಾದ ಧರ್ಮ ಇದ್ದರೂ ಕೂಡ ಉದ್ದೇಶಪೂರ್ವಕವಾಗಿ ಎಷ್ಟು ಲೇಟು ಮಾಡಿದ ಕಾರಣ ಏನಂತೇಳಿ ನಮಗೆ ಗೊತ್ತಿಲ್ಲ. ಒಂದು ಎರಡನೇದು, ಇವೆಲ್ಲ ಕಾರ್ಮಿಕರುಗಳು ಅವರವರ ಒಂದು ಬ್ಯಾಂಕ್ನಲ್ಲಿ ಸಾಲ ಮೂಲ ಮಾಡಿರ್ತಾರೆ. ಆ ಆ ಪರ್ಟಿಕ್ಯುಲರ್ ಟೈಮ್ನಲ್ಲಿ ಆ ಸಾಲ ಕಟ್ಟಿದ್ರೇ ಅವರಿಗೆ ಸಾಲ ಸರಿಯಾದ ರೀತಿಯಲ್ಲಿ ಸಂದಾಯ ಆಗ್ತದೆ. ಆದರೆ ಇವತ್ತು ಬ್ಯಾಂಕಲ್ಲಿ ಹೋಗಿ ನಮ್ಮ ಕಾರ್ಮಿಕರು ಕೇಳಿದಾಗ ಒಬ್ಬೊಬ್ಬರಿಗೆ ಸುಮಾರು ಮುನ್ನೂರು, ನಾನ್ನೂರು, ಐನೂರು ರೂಪಾಯಿವರೆಗೆ ಅದರ ಇಂಟ್ರೆಸ್ಟ್ ಏರ್ತಾ ಇದೆ. ಸೊ ಇದರಿಂದ ಕಾರ್ಮಿಕರ ಮೇಲೆ ಸಿಬಿಲ್ಗೆ ಕೂಡ ತೊಂದರೆ ಆಗ್ತದೆ, ಅವರಿಗೆ ಮುಂದಿನ ಲೋನ್ ಸಿಕ್ಕುವುದಿಲ್ಲ. ಸೊ ಯಾರೋ ಮಾಡಿದ ತಪ್ಪಿಗೆ ಯಾರಿಗೆ ಅವರು ಜವಾಬ್ದಾರಿ ಆಗ್ತದೆ. ಸೊ ಆದ ಕಾರಣಕ್ಕೆ ಸಂಬಳ ಕೊಡುವುದು ಮಾತ್ರ ಮುಖ್ಯ ಅಲ್ಲ. ನಾವು ಅವರ ಮ್ಯಾನೇಜ್ಮೆಂಟಲ್ಲಿ ಕೇಳ್ತಾ ಇದ್ದೇವೆ, ಇಲ್ಲಿ ಅಧಿಕಾರಿಗಳು ಎಲ್ಲ ಬಂದಿದ್ದಾರೆ, ಅವರಲ್ಲಿ ಕೂಡ ನಾವು ಕೇಳ್ತಾ ಇರುವಂಥದ್ದು ಏನು, ಕಾರ್ಮಿಕರಿಗೆ ಆ ಸಂಬಳದಲ್ಲಿ ಏನು ನಷ್ಟ ಉಂಟು ಆ ನಷ್ಟ ಪರಿಹಾರವನ್ನು ಕೂಡ ನಿಮ್ಗೆ ಸೇರಿಸಿಕೊಡಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಅನಿವಾರ್ಯ. ಇದು ರೂಢಿಯಾಗಿದೆ, ಮಾಮೂಲಿ ಇದೊಂದು ರೂಢಿಯಾಗಿದೆ, ಇದು ತಪ್ಪು ಒಂದು ಕಡೆ. ಇನ್ನೊಂದು ಕಡೆ ವಿಪರೀತ ಮಳೆ ಶುರುವಾಗಿದೆ. ಸುಮಾರು ಎರಡು ಮೂರು ವರ್ಷ ಕಾಲದಿಂದ ಈ ಮನೆಗಳು ಕಂಪ್ಲೀಟ್ ನಾದುರಸ್ತಿಯಲ್ಲಿದೆ. ಈ ರಾಧಾದೇವಿ ಅಂತೇಳಿ ನಮಗೆ ಒಂದು ಎಮ್ ಡಿ ಮೇಡಮ್ ಬಂದಿದ್ದಾರೆ. ಅವರು ಬಂದ ನಂತರ ಇಲ್ಲಿ ಯಾವುದೇ ಕೆಲಸಗಳು ನಡೀತಾ ಇಲ್ಲ. ಒಂದು ರೀತಿಯ ಸರ್ವಾಧಿಕಾರ ಧೋರಣೆ ಮಾಡ್ತಾ ಇದ್ದಾರೆ. ಮನೆಗಳು ಪ್ರತಿ ವರ್ಷ ರಿಪೇರ್ ಮಾಡಬೇಕಂತ ಅನಿವಾರ್ಯತೆ ಇದ್ದರೂ ಕೂಡ ಅವರು ರಿಪೇರ್ ಮಾಡ್ತಾ ಇಲ್ಲ. ನಾವು ಎಷ್ಟೋ ಬಾರಿ ಹೇಳಿದ್ದೇವೆ, ನೀವು ಬೇಕಾದ್ರೆ ನಾಳೆ ದಯವಿಟ್ಟು ನಿಮ್ಮ ದೂರದರ್ಶನ ಮುಖಾಂತರ ಬರಬೇಕು, ಆ ಮನೆಗಳ ಹೀನೆಯ ಪರಿಸ್ಥಿತಿ ಒಮ್ಮೆ ನೋಡಿ, ಯಾವಾಗ ಮುರಿದು ಬೀಳ್ತದೆ ಗೊತ್ತಿಲ್ಲ. ಕಳೆದ ವರ್ಷ ಇದ್ದ ಮನೆಗಳನ್ನು ಇವತ್ತು ರಿಪೋರ್ಟ್ ಮಾಡಿ ರಿಪೇರ್ ಮಾಡಿ ಅಂತ ಕೇಳಿದರೂ ಮಾಡಲಿಲ್ಲ. ಸೊ ಈಗ ರೇಂಜರ್ಗಳು ಹೇಳ್ತಾರೆ, ನಿಮಗೆ ನಾವು ಮೇಲೆ ಈ ಮಳೆ ಬಂತು, ಆದ ಕಾರಣ ನಿಮಗೆ ಮೇಲೆ ಒಂದು ಕವಸ ಯಾವುದು ತಾರ್ಪಾಲನ್ನು ಹಾಕಿ ಕೊಡ್ತೇವೆ ಅಂತೇಳಿ ಈಗ ಹೇಳ್ತಾ ಇದ್ದಾರೆ. ಸೊ ಅಷ್ಟು ಹೀನೆಯ ಪರಿಸ್ಥಿತಿಗೆ ನಾವು ತಲುಪಿದ್ದೇವೆ. ಯಾವುದೇ ಕೆಲಸ ಇಲ್ಲಿ ಮಾಡ್ತಾ ಇಲ್ಲ. ಈ ಅಮ್ಮ ಟೋಟಲಿ ಈ ತೋಟವನ್ನು ನಷ್ಟದ ಹಾದಿಯಲ್ಲಿ ತಕೊಂಡು ತಗೊಂಡು ಹೋಗ್ತಾ ಇದ್ದಾರೆ. ಎಷ್ಟು ಲಾಭ ಬಂದರೂ ಯಮ್ಮ ಸರ್ಕಾರಕ್ಕೆ ಲೆಕ್ಕಾಚಾರ ಕೊಡುವುದೆಲ್ಲ ನಷ್ಟದ ಪರಿಹಾರ ನಷ್ಟದಲ್ಲಿ ಹೇಳ್ತಾ ಇದ್ದಾರೆ. ಸೊ ಅದರಿಂದ ನಮ್ಮ ಜವಾಬ್ದಾರಿಯುತ ನಾವು ಒಂದು ಸಂಘ ಸಂಘದವರು ನಾವು ನಿಮ್ಮಲ್ಲಿ ಒಂದು ವಿನಂತಿ ಮಾಡುವಂಥದ್ದು, ಇದು ತೀರಾ ಈ ಕಾರ್ಮಿಕರು ಐವತ್ತು ವರ್ಷಗಳ ಕಾಲ ಈ ತೋಟವನ್ನೇ ಅವಲಂಬಿಸಿ ತೋಟವನ್ನು ನಂಬಿಕೊಂಡು ಬದುಕ್ತಾ ಇರುವ ಈ ಕಾರ್ಮಿಕರು. ಸೊ ಇವರಿಗೆ ನೀವು ತೋಟವನ್ನು ನಷ್ಟದಲ್ಲಿ ಲಾಭ ಇದ್ದರೂ ನಷ್ಟದ ಹಾದಿಯಲ್ಲಿ ತಗೊಂಡು ಹೋಗೋದನ್ನು ಕೂಡಲೇ ನಿಲ್ಲಿಸಬೇಕು. ಸೊ ಸರ್ಕಾರದಲ್ಲಿ ನಾವು ಜವಾಬ್ದಾರಿಯುತ ಸರ್ಕಾರದಲ್ಲಿ ಕೂಡ ನಾವು ವಿನಂತಿ ಮಾಡ್ತೇವೆ. ಸರ್ಕಾರದ ವಿರೋಧ ನಾವು ಹೋರಾಟ ಮಾಡುವುದಲ್ಲ, ಸರ್ಕಾರ ಗಮನ ಸೆಳೆಯುವ ಹೋರಾಟ ಇದು. ಈ ಅಧಿಕಾರಿಗಳು ಏನೆಲ್ಲ ತೊಂದರೆ ಮಾಡ್ತಾ ಇದ್ದಾರೆ, ಯಾವ ರೀತಿ ತೊಂದರೆಗಳು ಮಾಡ್ತಾ ಇದ್ದಾರೆ, ಇದನ್ನು ಸರ್ಕಾರಕ್ಕೆ ಹೇಳಬೇಕು. ಸೊ ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಿರ್ಬೋದು, ಕಳೆದ ಚುನಾವಣೆ ಟೈಮಲ್ಲಿ ಈ ಅಮ್ಮ ಬೇಡಾದ ಅನೇಕ ಕೆಲಸಗಳನ್ನ ಇಲ್ಲಿ ಮಾಡಿ ಹಾಕಿದ್ದಾರೆ, ಅನೇಕ ತೊಂದರೆಗಳನ್ನ ಇಲ್ಲಿ ಮಾಡಿ ಹಾಕಿದ್ದಾರೆ. ಇದನ್ನು ಕೂಡ ಎಲ್ಲ ಸಚಿವರು, ಇಲ್ಲಿಯ ಉಸ್ತುವಾರಿ ಸಚಿವರು, ಮಾನ್ಯ ಅರಣ್ಯ ಸಚಿವರು ಅಥವಾ ಅದು ಇಲ್ಲದೆ ಮಾಜಿ ಸಚಿವರುಗಳೆಲ್ಲ ಗಮನಕ್ಕೆ ತಂದಿದ್ದೇವೆ. ಈಗ ಮುಂದಿನ ಹೋರಾಟ ನಮಗೆ ಅನಿವಾರ್ಯ. ಈ ಅಮ್ಮನ ಇಲ್ಲಿಂದ ವರ್ಗಾವಣೆ ಮಾಡಬೇಕು ಅಥವಾ ಇಲ್ಲಿಯ ಒಳ್ಳೆಯ ಅಧಿಕಾರಿಗಳು ಬರಬೇಕು. ಈ ವರ್ಗಾವಣೆ ಮಾಡೋದು ಮಾತ್ರ ಅಲ್ಲ, ಇಲ್ಲಿ ಆಗಿರುವಂಥ ಎಲ್ಲ ಅನಾಹುತಗಳು ಏನು ತೊಂದರೆಗಳಿದೆ, ಆಲ್ರೆಡಿ ಲೋಕಾಯುಕ್ತ ಕೇಸ್ ಇಲ್ಲಿ ಕಂಪ್ಲೀಟ್ ಮಾಡಿದ್ದೇವೆ, ಅದೇ ಇದೆ. ಆ ಲೋಕಾಯುಕ್ತ ಕೇಸು ಮೂಲಕ ಯಮ ಮೇಲೆ ಒಳ್ಳೆಯ ಒಂದು ಆ್ಯಕ್ಷನ್ ತಗೊಳ್ಬೇಕು. ಇವರನ್ನು ವರ್ಗಾವಣೆ ಮಾತ್ರ ನಮ್ಮ ನಿಲುವಲ್ಲ. ಇವರು ಎಷ್ಟು ಮಾಡಿದ ತಪ್ಪಿಗೆ ಅವರನ್ನು ಶಿಕ್ಷೆ ಕೊಡಬೇಕು, ಅವರಿಗೆ ಅವರನ್ನು ಅಮಾನತಲ್ಲಿ ಇಟ್ಟು ತನಿಖೆ ಮಾಡಿ ಈ ಕೆ ಎಫ್ ಡಿ ಸಿಯನ್ನು ಉಳಿಸುವಂಥ ಕೆಲಸ ಮಾಡಬೇಕು. ಆದ ಕಾರಣದಿಂದ ಇವತ್ತು ನಾವು ಏನೋ ಒಂದಿಷ್ಟು ಕಾರ್ಮಿಕರು ಸೇರಿದ್ದೇವೆ. ಇದೊಂದು ಉದಾಹರಣೆಗೆ ಸಂಬಳ ಕೊಟ್ಟಿಲ್ಲ ಅಂತೇಳಿ ಸೇರಿದ್ದು, ಈಗ ಬಂದು ಹೇಳ್ತಾ ಇದ್ದಾರೆ ನಾಳೆ ಸಂಬಳ ಕೊಡ್ತೇವೆ ಅಂತ. ಸಂಬಳ ಜೊತೆಯಲ್ಲಿ ನಮಗೆ ಆ ನಷ್ಟದ ಪರಿಹಾರ ಕೂಡ ಅವರು ಕೊಡಬೇಕೆಂದೇಳಿ ಕೇಳ್ತಿದ್ದೇವೆ. ಇಲ್ಲರೆ ಮುಂದಿನ ದಿನಗಳಲ್ಲಿ ನಮ್ಮದು ಉಗ್ರ ಹೋರಾಟ ನಾವು ಹಮ್ಮಿಕೊಳ್ತೇವೆ ಅಂತ ಕೇಳಿಕೊಂಡು, ಈಗ ನಮಗೆ ಇಲ್ಲಿ ಕೆಲವು ಮುಖ ಲೀಡರ್ಗಳು ಬಂದಿದ್ದಾರೆ, ಜೀವರತ್ನದಲ್ಲಿದ್ದಾರೆ, ಕಣ್ಣಂತಲ್ಲಿದ್ದಾರೆ, ಶಿವ, ಅನೇಕ ಲೀಡರ್ಗಳು ಇಲ್ಲಿ ಇದ್ದೇವೆ. ಇವರೆಲ್ಲ ಜಸ್ಟ್ ಒಂದು ಲೀಡರ್ಗಳು ಮಾತ್ರ, ಏನೋ ಒಂದು ಪಕ್ಕದಲ್ಲಿ ಒಂದು ಹತ್ತು ಹುಡುಗರು ಹೆಂಗಸರು ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಈಗ ಏನು ಹೇಳಿದ್ದೇವೆ ಇದನ್ನು ನಾವು ಸರ್ಕಾರ ಗಮನಕ್ಕೆ ತರ್ತೇವೆ. ಉಗ್ರ ಹೋರಾಟವು ಕೂಡ ಹಮ್ಮಿಕೊಳ್ಳುವಂಥ ಅನಿವಾರ್ಯತೆ ಉಂಟಾಗ್ತದೆ. ಇನ್ನು ಈ ಮನೆ ರಿಪೇರಿಗಳು ಇವತ್ತು ಏಪ್ರಿಲ್ ಮೇ ಆಯ್ತಲ್ಲ, ಇನ್ನೂ ಒಂದು ವಾರದ ಒಳಗೆ ಈ ರಿಪೇರಿಗಳನ್ನು ಸರಿ ಮಾಡಿ ಕೊಡದಿದ್ದರೆ ಮುಂದಿನ ನಮ್ಮ ಸುಳ್ಯ ವಿಧಾನಸಭಾ ಇದು ವಿಭಾಗೀಯ ವ್ಯವಸ್ಥಾಪಕರ ಕಚೇರಿ ಮುಂದೆ ಸಾವಿರಾರು ಜನರಲ್ಲಿ ಸೇರಿ ಒಂದು ದೊಡ್ಡ ಒಂದು ಹೋರಾಟವನ್ನು ಮಾಡ್ತೇವೆ.
ಮೇ ಹದಿನೈದು. ತಾಲೂಕು
ಈ ಹೋರಾಟಕ್ಕೆ ಮಾನ್ಯ ಸಚಿವರುಗಳು ಬರಬೇಕೆಂದು ಕೇಳ್ತಾ ಇದ್ದೇವೆ. ನಮ್ಮ ಚೇರ್ಮನ್ ಒಬ್ಬರಿದ್ದಾರೆ, ಅವರು ಬೆಂಗಳೂರಲ್ಲಿದ್ದಾರೆ, ಅವರನ್ನು ಕೂಡ ಬರಬೇಕೆಂದು ಕೇಳಿದ್ದೇವೆ. ಯಾಕಂದರೆ ಇಲ್ಲಿ ನಡೆಯುವಂಥ ಈ ಅನಾಹುತಗಳನ್ನು ತಡೆದು ನಿಲ್ಲಿಸಿ ಈ ಕಾರ್ಮಿಕರಿಗೆ ರಕ್ಷಣೆ ಕೊಡಬೇಕು. ಇದು ಈಲ್ಡ್ ಬರುವ ದಿನನಿತ್ಯ ಈ ಬಂಗಾರ ಮೊಟ್ಟೆ ಇಡ್ತಾರೆ ಅಂತ ಹೇಳ್ತಾರಲ್ಲ ಕೋಳಿ, ಆ ರೀತಿಯ ಇದು ದಿನ ಉತ್ಪತ್ತಿ, ದಿನ ಇದರಲ್ಲಿ ಕೋಟ್ಯಾಂತರ ರೂಪಾಯಿ ಲಾಭ ಬರ್ತದೆ. ಇದನ್ನೆಲ್ಲ ಅವರು ಮುಚ್ಚಾಕಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತೇಳಿ ಕೇಳಿಕೊಂಡು ಈಗ ನಮಗೆ ಇಲ್ಲಿ ನಮ್ಮ ಜಸ್ಟು ಒಂದು ಎರಡು ನಿಮಿಷ ನಮ್ಮ ಜೀವರತ್ನವರು ಮಾತನಾಡ್ತಾರೆ. ಸೊ ಇದಕ್ಕೆ ಬಂದ ಎಲ್ಲ ನಮ್ಮ ಮಾತೆಯರಿಗೆ ಮತ್ತು ಸಹೋದರರಿಗೆ ಎಲ್ಲರಿಗೆ ನಾನು ಈ ನಮ್ಮ ಸಂಘದ ಪರವಾಗಿ ಅಭಿನಂದಿಸ್ತಾ ಮುಂದಿನ ಹೋರಾಟಕ್ಕೆ ನೀವೆಲ್ಲ ತಯಾರಾಗಿರಬೇಕು. ಪುನಃ ಪುನಃ ಹೇಳ್ತಾ ಇದ್ದೇನೆ, ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ತೇನೆ, ಏನು ಸಂಬಳ ನೀವು ಇವತ್ತು ಕೊಡ್ತೀರಿ, ಆ ಸಂಬಳದಲ್ಲಿ ಏನು ಕಾರ್ಮಿಕರಿಗೆ ನಷ್ಟ ಆಗಿದೆ, ಆ ಬ್ಯಾಂಕಲ್ಲಿ ಏನು ಕಟ್ಟಬೇಕು, ಆ ನಷ್ಟ ಪರಿಹಾರ ಕೂಡ ನೀವು ಕೊಡಬೇಕು. ಇಲ್ಲ ಮುಂದಿನ ಹೋರಾಟ ಖಂಡಿತ ಆಗ್ತದೆ ಅಂತೇಳಿ ಕೇಳಿಕೊಳ್ತೇನೆ. ಧನ್ಯವಾದಗಳು.
ನಮ್ಮದು ಬೇಡಿಕೆ ಏನಿದೆ ಈಗ ಇದೆ ಅಂತ ಹೇಳಿದ್ರೆ, ಸರ್ಕಾರಕ್ಕೆ ನಮ್ಮ ಬೇಡಿಕೆ ಇರುವಂಥದ್ದು, ಈ ನಮ್ಮ ಎಮ್ ಡಿ ಯಾರು ಇದ್ದಾರೆ ರಾಧಾದೇವಿ ಅಂತೇಳಿ, ಅವರ ಈ ಸರ್ವಾಧಿಕಾರ ಧೋರಣೆ, ಇದರಿಂದಾಗಿ ಕಾರ್ಮಿಕರಿಗೆ ಆಗ್ತಿರುವ ಅನ್ಯಾಯ, ಇದನ್ನೆಲ್ಲ ಸುಲಭದಲ್ಲಿ ಮುಗಿಸ್ಬೋದಿತ್ತು. ಈಗಲೂ ಸಂಬಳ ಕೊಡಲಿಕ್ಕೆ ಏನಿಲ್ಲ, ಕಷ್ಟ ಇಲ್ಲ. ಕಾರ್ಪೊರೇಷನ್ ಒಳಗಡೆ ಫಿಕ್ಸೆಡ್ ಡೆಪಾಸಿಟಲ್ಲಿ ಬೇಕಾದಷ್ಟು ಉಂಟು, ಅದರಲ್ಲೇ ಸಂಬಳ ಕೊಡ್ಬೋದಿತ್ತು. ಬಟ್ ಕೊಡಬಾರ್ದು, ಇವರನ್ನು ಸ್ವಲ್ಪ ಸತಾಯಿಸಬೇಕು, ಇವರಿಗೆ ಹಿಂಸೆ ಕೊಡಬೇಕು. ಈಗ ಸ್ಟಾಫ್ಗಳಿಗೆ ಫಿಫ್ಟಿ ಪರ್ಸೆಂಟ್ ಸಂಬಳ ಅಂತೆ, ಇದನ್ನು ಯಾವ ರೀತಿ ಮಾಡಿದ್ದಾರೆ ಅಂತೇಳಿ ಗೊತ್ತಿಲ್ಲ, ಯಾವ ಉದ್ದೇಶಕ್ಕಾಗಿ ಮಾಡಿದ್ದಾರೆ, ಅವರ ಘನ ಉದ್ದೇಶ ಏನು ಅಂತೇಳಿ ಗೊತ್ತಿಲ್ಲ. ಸಂಬಳ ಕೊಡಲಿಕ್ಕೆ ದುಡ್ಡಿದ್ರು ಕೊಡಬೇಕಾದಕ್ಕೆ ಟೈಮ್ ಮುಗಿದು ಹೋಗಿದ್ರು, ಇಷ್ಟರವರೆಗೆ ದುಡ್ಡ ದುಡ್ಡನ್ನು ತಗೊಳ್ಳಿಕ್ಕೆ ನಾವು ಇಷ್ಟು ಕಷ್ಟಪಡಬೇಕಾದ ಪರಿಸ್ಥಿತಿ. ಎಲ್ಲರೂ ಇಲ್ಲಿ ಬಂದು ಮಧ್ಯಾಹ್ನ ಸಂಜೆ ಸಾಯಂಕಾಲವರೆಗೆ ಕಾಯಬೇಕಾದ ಪರಿಸ್ಥಿತಿ. ಮತ್ತು ತಾರೀಕು ಹದಿನೆಂಟು. ಇಂಥ ಪರಿಸ್ಥಿತಿಯಲ್ಲಿ ಇಲ್ಲಿ ಯಾರ ಅಧಿಕಾರಿಗಳು ಸಮೇತ ಕೆಲಸ ಮಾಡಲಿಕ್ಕೆ, ಅವರ ಸಬಾರ್ಡಿನೇಟ್ಸ್ ಯಾರಿದ್ದಾರೆ ಅವರಿಗೂ ಕೆಲಸ ಮಾಡಲಿಕ್ಕೆ ಇಲ್ಲಿ ಆಗ್ತಾ ಇಲ್ಲ. ಈ ಏನು ಈ ವರ್ಷ ಗೊಬ್ಬರ ಹಾಕಬೇಕಿತ್ತು, ಇದನ್ನು ಎರಡು ಕಳೆದ ಎರಡು ವರ್ಷದಿಂದ ಹಾಕಲಿಲ್ಲ, ಈಲ್ಡ್ ಇಲ್ಲ ಅಂತ ಹೇಳಿಕೊಂಡು ಅವರನ್ನು ಸತಾಯಿಸಿ, ಕಾರ್ಮಿಕರನ್ನು ಸತಾಯಿಸಿ ಎಂಟು ಕೆ ಜಿ ತರಲೇಬೇಕು, ಇಲ್ಲದಿದ್ದರೆ ಕೆಲಸ ನಿಲ್ ಕೆಲಸದಿಂದ ನಿಲ್ಲಿಸ್ತೇವೆ ಅಂತೇಳಿ ಎರಡು ತಿಂಗಳು ಎಲ್ರಿಗೆ ಭಾರಿ ತೊಂದರೆ ಕೊಟ್ಟು ಮಾಡಬೇಕಾದ್ದು ಇವರು ಈ ಕೆಲಸವನ್ನೆಲ್ಲ. ಗೊಬ್ಬರ ಹಾಕಬೇಕಾದ ಟೈಮಿಗೆ ಗೊಬ್ಬರ ಹಾಕಬೇಕಿತ್ತು, ಯಾವಾಗ ಮರಕ್ಕೆ ಏನೆಲ್ಲ ಕೊಡಬೇಕಿತ್ತು ಕಾಲ ಕಾಲಕ್ಕೆ ಅದನ್ನೆಲ್ಲ ಅವರು ಮಾಡಬೇಕಾದ್ದನ್ನು ಮಾಡದೆ, ಅಡ್ಮಿನಿಸ್ಟ್ರೇಷನ್ ಸಮಸ್ಯೆ ಅಂತ ಹೇಳ್ತೇವಲ್ಲ ಅದನ್ನು ಅವರು ಮಾಡದೆ ಇಲ್ಲಿ ಇವರನ್ನು ಸತಾಯಿಸಿಕೊಂಡು ನಮ್ಮ ಕಾರ್ಮಿಕರನ್ನು ಹಿಂಸಿಸಿ ಇದನ್ನೆಲ್ಲ ಮಾಡೋದು ಬಾಕಿ. ಇದು ಇದು ಮಾತ್ರ ಅಲ್ಲ, ಇವರು ಮಾಡಿದ ಈ ಏನು ಲೂಟಿ, ನಮ್ಮಲ್ಲಿ ಇಲ್ಲಿ ಏನು ಲೂಟಿ ಆಗಿದೆ, ಇವರ ಮೇಲೆ ಇಲ್ಲಿ ಲೋಕಾಯುಕ್ತ ಕೇಸ್ ಇದೆ. ಆ ಲೋಕಾಯುಕ್ತ ಕೇಸನ್ನು ಶೀಘ್ರವಾಗಿ ತನಿಖೆ ನಡೆಸಿ ಇವರ ಮೇಲೆ ಕ್ರಮ ತಗೊಳ್ಬೇಕು. ಈ ಮಧ್ಯದಲ್ಲಿ ಇವರಿಗೆ ಕೇಸ್ ಇರುವಾಗಲೇ ಇವರಿಗೆ ಪ್ರಮೋಷನ್ನು ಕೊಟ್ಟಿದ್ದಾರೆ, ಅದನ್ನು ತಡೆ ಹಿಡಿಯುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು. ಮತ್ತು ಏನು ಇವರು ಕಮ್ಮಿ ಬೆಲೆಗೆ ಈಗ ಎರಡು ಸಾವಿರದ ಐನೂರು ಮೆಟ್ರಿಕ್ ಟನ್ ಏನು ಈ ವರ್ಷ ಈಲ್ಡ್, ಅದು ಹತ್ತತ್ರ ಮೂರು ಸಾವಿರ ಮೆಟ್ರಿಕ್ ಟನ್ ಬರಬೇಕಾದ್ದು. ಒಂದು ಕೆ ಜಿಗೆ ಒಂದು ರೂಪಾಯಿನಷ್ಟು ಕಮ್ಮಿ ಸೇಲ್ ಮಾಡಿದರೆ ಇಪ್ಪತ್ತೈದು ಲಕ್ಷಕ್ಕಿಂತ ಜಾಸ್ತಿ ಲಾಭ ಕಮಿಷನ್ ಲೆಕ್ಕದಲ್ಲಿ ಹೋಗಿಬಿಡ್ತದೆ. ಅದೇ ನಾಲ್ಕು ರೂಪಾಯಿ ಅಂದರೆ ಒಂದು ಕೋಟಿ ರೂಪಾಯಿ ಆಯಿತು. ಈ ಥರದಲ್ಲಿ ಈ ಕಮ್ಮಿಯಲ್ಲಿ ನೋಡಿ, ಅದರ ಒಂದು ರೇಟ್ ಹೇಳ್ತೇನೆ, ಎಪ್ಪತ್ತೈದು ಸಾವಿರ ಕೆ ಜಿಯನ್ನು ನೂರ ಹದಿನೆಂಟು ರೂಪಾಯಿ ಅವತ್ತಿನ ಮಾರ್ಕೆಟ್ ರೇಟ್. ಅದನ್ನು ನೀವು ಐವತ್ತೆರಡು ರೂಪಾಯಿಗೆ ಸೇಲ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಇದು ಯಾವ ರೀತಿಯಲ್ಲಿ ದಂಧೆ ಆಗಿರ್ಬೋದು. ಇಲ್ಲಿ ನಮ್ಮ ಬಿಲ್ನೆಲೆ ಫ್ಯಾಕ್ಟ್ರಿಯಲ್ಲಿ ಕಳೆದ ಎರಡು ಒಂದು ವರ್ಷದಿಂದ ಮಿಲ್ಲಿಂಗ್ ಆಗಬೇಕಿತ್ತು, ಮಿಲ್ಲಿಂಗ್ ಮೆಷಿನ್ಗಳೆಲ್ಲ ಹಾಳಾಗಿ ಹೋಗಿದೆ. ಅದನ್ನು ಇಷ್ಟರವರೆಗೂ ರಿಪೇರಿ ಮಾಡಲಿಲ್ಲ. ನೀವು ಅದನ್ನು ಮಾಡಿದಿದ್ರೆ ನೂರು ನೂರ ನಲ್ವತ್ತು ರೂಪಾಯಿ ರೇಟಿಗೆ ಹೋಗುವಂಥ ರಬ್ಬರ್ ಈಗ ಬರೀ ಲಂಪ್ ರಬ್ಬರಾಗಿ ಹೋಗ್ತಾ ಉಂಟು. ಐವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಈ ರೇಟಲ್ಲಿ ಹೋಗ್ತಾ ಉಂಟು. ಇದು ಮೆಟ್ರಿಕ್ ಟನ್ ಎರಡು ಎರಡು ಸಾವಿರದ ಐನೂರು ಮೆಟ್ರಿಕ್ ಟನ್ ಅಂತ ಹೇಳಿದ್ರೆ ಎಂಟು ಸಾವಿರ ಈ ರೂಪದಲ್ಲಿ ಇಲ್ಲಿ ನಷ್ಟ ಆಗ್ತಾ ಉಂಟು. ಇದು ಮಾತ್ರ ಅಲ್ಲ, ನಮಗೆ ಆಗ್ತಿರುವಂಥ ಮಾನಸಿಕ ಹಿಂಸೆ. ಈಗ ನಾವು ಈ ಸಂಬಳ ತಗೊಳ್ಳಿಕ್ಕೆ ಇಲ್ಲಿಗೆ ಬರಬೇಕಾದ ಪರಿಸ್ಥಿತಿ ಇರಲಿಲ್ಲ.
ಸೊ ಇದನ್ನೆಲ್ಲ ತಡಿಬೇಕು ಅಂತ ಹೇಳಿದ್ರೆ ನಾವು ಮಾನ್ಯ ಚೇರ್ಮನ್ ಇದ್ದಾರೆ, ನಮ್ಮ ಈ ಭಾಗದ ನಾಯಕರುಗಳಿದ್ದಾರೆ. ನಾವು ಯಾರ ವಿರೋಧವಾಗಿಯೂ ಅಲ್ಲ, ನಾವು ನಮ್ಮ ಪರವಾಗಿ ನಮ್ಮ ಹೋರಾಟವನ್ನು ಮಾಡ್ತೇವೆ. ಕಾರ್ಮಿಕ ಪರವಾದ ಹೋರಾಟ ಇದು. ಆ, ಕಾರ್ಮಿಕ ಸಂಘಗಳ ಸಂಘಟನೆಯ ಅಧ್ಯಕ್ಷರಾಗಿ ನಾವು ಈ ಕಾರ್ಮಿಕರನ್ನು ಒಗ್ಗೂಡಿಸಿಕೊಂಡು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಆದ್ದರಿಂದ ನಮಗೆ ಈ ಸಮಸ್ಯೆಗೆ ಪರಿಹಾರ ಸಿಗಲೇಬೇಕು. ಮತ್ತು ಮಳೆಗಾಲದಲ್ಲಿ ಈಗ ಪ್ಲಾಸ್ಟಿಕ್ ಕೊಡುವಂಥ ಟೈಮ್ ಆಗಿದೆ. ಅದು ಇನ್ನು ಕೆಲವು ಏರಿಯಾಗಳಲ್ಲಿ ಬೇಕಾದ ಮೆಟೀರಿಯಲ್ಸು ಬಂದಿಲ್ಲ. ಮತ್ತು ಅರ್ಜೆಂಟ್ ಅರ್ಜೆಂಟಾಗಿ ಕೊಟ್ಟು ನೀವು ಅಂಟಿಸಬೇಕು ಅಂತ ಹೇಳಿ ಅದರ ಮೇಲೆ ಒತ್ತಡ ತರುವಂಥ ಕೆಲಸ ಆಗ್ತದೆ. ಇದು ಆಗಬಾರ್ದು. ಅದು ಕಾಲ ಕಾಲಕ್ಕೆ ಆಗಬೇಕಾದ ಕೆಲಸ ಕಾಲ ಕಾಲಕ್ಕೆ ಆಗಬೇಕು. ಈಗ ಸನ್ಮಾನ್ಯ ಚಂದ್ರಲಿಂಗಮ್ಮ ಹೇಳಿದ ಹಾಗೆ ಮನೆ ರಿಪೇರಿ ಕೆಲಸ ಎಲ್ಲ ಆಗಬೇಕಿತ್ತು, ಅದು ಇಷ್ಟರವರೆಗೆ ಆಗಲಿಲ್ಲ. ಅದನ್ನು ಆದಷ್ಟು ಶೀಘ್ರದಲ್ಲಿ ಯಾವುದೇ ಜೀವ ಹಾವ ಹಾನಿಯಾಗದೆ ಅದನ್ನು ಮಾಡಿಸಿಕೊಡ್ಬೇಕು ಅಂತೇಳಿ ಕೇಳ್ತಾ ನಾವು ಸರ್ಕಾರಕ್ಕೆ ವಿನಂತಿ ಮಾಡೋದು, ಈ ಎಮ್ ಡಿಯನ್ನು ವರ್ಗಾವಣೆ ಮಾಡಬೇಕು. ಅವ್ರು ಮಾಡಿದ ಎಲ್ಲ ಲೂಟಿಕೋರತನವನ್ನು ತನಿಖೆ ಮಾಡಿಸಿ ಅವರ ಮೇಲೆ ಕ್ರಮ ತಗೊಳ್ಬೇಕು. ನಿಜವಾಗಿ ಇಲ್ಲಿ ಬೇಕಾದಷ್ಟಾಗಿದೆ ಎಲ್ಲದರಲ್ಲೂ. ಯಾವುದು G S T company G S T ಕಟ್ತಾ ಇಲ್ಲ ಕಂಪನಿಗಳು, ಆ ಕಂಪನಿಗಳಿಂದ ಇವರು ಮೆಟೀರಿಯಲ್ಸ್ ಪರ್ಚೇಸ್ ಮಾಡ್ತಾ ಇದ್ದಾರೆ. ಸೊ ಅಂದರೆ ಸರ್ಕಾರಕ್ಕೆ ಮೋಸ ಮಾಡ್ತಾ ಇದ್ದಾರೆ. ಇದು ತನಿಖೆ ಆಗಬೇಕು. ಇನ್ನು ಹಗರಣಗಳು ಸುಮಾರು ಉಂಟು, ಮುಂದಕ್ಕೆ ಮುಂದಿನ ದಿನಗಳಲ್ಲಿ ಹೇಳುವ. ಸೊ ಇಲ್ಲಿಗೆ ನಾವು ಇದನ್ನು ಮುಕ್ತಾಯ ಮಾಡಿಕೊಳ್ತೇವೆ.
ಈಗಂದರೆ ಏನು ರಬ್ಬರ್
ಇನ್ನು ಯಾರಾದರೂ ಮಾತಾಡೋದು ಅಷ್ಟು
ಎಲ್ಲ ಕಾರ್ಮಿಕರೇ
ಅಲ್ಲಲ್ಲ, ಗಾಡಿಯನ್ನು ನೀವು ಈಗ ತಡೆ ಹಿಡ್ದಿದ್ದೀರಿ
ಹೇಳಿದೆ ನಾನು ಆಗಲೇ.
ಗಾಡಿ ಇಟ್ಟಿದ್ದೇವೆ.
ರಬ್ಬರ್ ಹಾಲು ತಗೊಂಡು.
ಉದಾಹರಣೆಗೆ ಇದೊಂದು ಜಸ್ಟ್ ಇಟ್ಟಿದ್ದೇವೆ. ಈ ಗಾಡಿಯನ್ನು ನಾವು ಈಗ ಮಾತನಾಡಿಕೊಂಡು ಆ ನಷ್ಟ ಪರಿಹಾರ ಯಾರು ರೇಂಜರ್ಗಳಿದ್ದಾರೆ ಜವಾಬ್ದಾರಿ ಒಪ್ಪಿಕೊಳ್ಳಬೇಕು. ನಷ್ಟದ ಪರಿಹಾರಕ್ಕೆ ಅವರು ಒಪ್ಪಿಕೊಳ್ಳಬೇಕು. ಗಾಡಿಯನ್ನು ಬಿಡ್ತೇವೆ. ಮುಂದಿನ ದಿನಗಳಲ್ಲಿ ನಮಗೆ ಅದೆಲ್ಲ ಸರಿಯಾಗದಿದ್ದರೆ ಮುಂದಿನ ಹೋರಾಟ ಖಂಡಿತ ದೊಡ್ಡ ಲೆವೆಲಲ್ಲಿ ಹೋಗ್ತದೆ.
ನಮ್ಮದು ಉಗ್ರ ಹೋರಾಟ ಉಂಟೇ ಉಂಟು.
ಇದರಲ್ಲಿ ಇದ್ದರೆ ಅದು ಈ ಎಮ್ ಡಿ ವಿರೋಧವಾಗಿ ಎಮ್ ಡಿ ಹೋಗಲೇಬೇಕು. ಎಮ್ ಡಿ ಇದ್ದರೆ ಇಲ್ಲಿ ಬರ್ಕತ್ತಾಗುವುದಿಲ್ಲ.
ಕೆ ಎಫ್ ಡಿ ಸಿಯನ್ನು ಮುಚ್ಚುವ ಲೆಟ್ರ್ ಏನು ಬರೆದಿದ್ದಾರೆ ಅದಕ್ಕೆ ಪೂರಕವಾದ ಕೆಲಸವನ್ನು ಇಲ್ಲಿಂದ ಮಾಡ್ತಾ ಇದ್ದಾರೆ. ಈಗಾಗಲೇ ತರ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಈಗಾಗಲೇ ಮುಚ್ಚುವಂಥ ಕೆಲಸ ಮಾಡಿಬಿಟ್ಟಿದ್ದಾರೆ.
ಈ ಕಾರ್ಖಾನೆಗಳು ಬೀಳುವಂಥ ಸ್ಥಿತಿಯಲ್ಲಿ ಮೂರು ಕಾರ್ಖಾನೆಗಳು ಉಂಟು. ಸುಳ್ಯ, ಐವರ್ನಾಡು, ಕಡ ಇಲ್ಲಿ ಸುಬ್ರಹ್ಮಣ್ಯ. ಮೂರು ಕಾರ್ಖಾನೆಗಳು ಕಂಪ್ಲೀಟ್ ಬೀಳುವ ಸ್ಥಿತಿಯಲ್ಲಿದೆ. ಮಿಷನರಿ ಹಾಳಾಗಿದೆ. ಪ್ರತಿ ವರ್ಷ ಎಷ್ಟು ಇನ್ಕಮ್ ಬಂದರೂ ಅದರ ಬಗ್ಗೆ ರಿಪೇರಿ ಮಾಡಿಲ್ಲ. ಎಲ್ಲ ಉದ್ದೇಶಪೂರ್ವಕವಾಗಿ ಏನು ಇಪ್ಪತ್ತೆರಡರಲ್ಲಿ ಲೆಟ್ರ್ ಬರೆದ್ರು ಈ ಕಾರ್ಪೊರೇಷನ್ ನಡೆಸಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅದಕ್ಕೆ ಪೂರಕವಾಗಿ ಇವರು ಕೆಲಸ ಮಾಡ್ತಾ ಇದ್ದಾರೆ. ಸೊ ನಷ್ಟದ ಹಾದಿಯಲ್ಲಿ ತಗೊಂಡು ಹೋಗ್ತಿದ್ದಾರೆ. ಅದಕ್ಕೆ ನಾವು ಸರ್ಕಾರಕ್ಕೆ ಒಂದು ಜನ್ ಒಂದು ಹಂಬಲ್ ರಿಕ್ವೆಸ್ಟ್ ಏನಂತ ಹೇಳಿದರೆ, ತಕ್ಷಣ ಇದಕ್ಕೊಂದು ಮಾನಿಟರಿಂಗ್ ಮಾಡಿ ಒಂದು ತನಿಖೆ ಆಗಬೇಕು. ತನಿಖೆ ಆದರೆ ಈ ಸತ್ಯಾಂಶ ಹೊರಗೆ ಬರ್ತದೆ. ಎಷ್ಟು ನಾವು ವಿನಂತಿ ಮಾಡ್ಕೊಳ್ತೇವೆ. ಧನ್ಯವಾದಗಳು.